ಅಮೇರಿಕದಲ್ಲಿ ಇವರು ನಿಮ್ಮ ಮೇಡಮ್ ಗೆ ಅಮೇರಿಕ ಹುಡುಗನೇ ಡೈರೆಕ್ಟ್ ಸಿಕ್ಕಿದ್ರು, ಅಮೇರಿಕಾಗೆ ಡೈರೆಕ್ಟ್ ಆಗಿ ಹೋದ್ರು. ಅದಕ್ಕೆ ವೀಸಾ ಗೀಸಾ ಎಲ್ಲ ಪ್ರಾಬ್ಲಮ್ ಆಯ್ತಾ?
ಹಾ, ಅದೆಲ್ಲ ಅಂದ್ರೆ ತುಂಬಾ ದೊಡ್ಡ ಕಥೆನೇ ಇದೆ.
ಹಾ,
ಬಟ್ ಇವರು ಫಸ್ಟ್ಗೆ ಬಂದಾಗನೇ ಅವ್ರು ಹೇಳಿದ್ರು, ಅಂದ್ರೆ ನಾನು ಅಲ್ಲೇ ಸೆಟ್ಲ್ ಆಗೋನಲ್ಲ, ಮಧ್ಯದಲ್ಲಿ ನಾನು ನನ್ಗೆ ಎಷ್ಟು ಟೈಮ್ ಒಂದ್ ಸ್ವಲ್ಪ ಆಗುತ್ತೆ ಅಷ್ಟು ಟೈಮ್ ಮಾಡ್ಕೊಂಡು ನಾನು ವಾಪಸ್ ಬರೋಣ ಅಂತ.
ಹಾ, ಹಾ, ಹ್ಮ್, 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 ಹ್ಮ್.
ನನಗೂ ಅದನ್ನೇ ಅದೇ ಬೇಕು.
ನೀವು ಫೋಟೋದಲ್ಲಿ ನೋಡಿದ್ದಷ್ಟೇ, ನೀವು ಹುಡುಗಿಯನ್ನು ಫೋಟೋದಲ್ಲಿ ನೋಡಿದ್ದಷ್ಟೇ, ಡೈರೆಕ್ಟ್ ಮದುವೆ ಎಲ್ಲಿ ಆಯ್ತು?
ಪೇರೆಂಟ್ಸ್ ಪೇರೆಂಟ್ಸ್ ಉಡುಪಿ
ಹಾ, ಗೋ ಗೋವಿಂದ ಕಲ್ಯಾಣ ಮಂಟಪ, ಹಾ,
ಅಲ್ಲ, ಅದು ಚೆನ್ನಾಗಿದೆ. ಅಲ್ಲ ಅಲ್ಲ, ಶಾರದಾ ಕಲ್ಯಾಣ
ಶಾರದಾ ಕಲ್ಯಾಣ ಮಂಟಪ.
ಶಾರದಾ ಕಲ್ಯಾಣ ಮಂಟಪ.
ಅದು ಹೆಂಗಂದ್ರೆ ಚೆನ್ನಾಗಿದೆ ಅದು.
ಹ್ಮ್.
ಆ ಮದುವೆ ಆಯ್ತು ಅಂದ್ರೆ ಇವ್ರು ಬಂದಿದ್ದೆ ನಾಂದಿಗೆ, ನಾಂದಿ ದಿವಸ ಬೆಳಿಗ್ಗೆನೆ ಬಂದು ಇಳ್ದಿದ್ದಾರೆ ಇವರು.
ಹಾ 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 ಹ್ಮ್
ಎಂಗೇಜ್ಮೆಂಟ್ ಮಾಡಿದ್ದಾರೆ ಒಂದು ಒಂದ್ ಎರಡ್ ಮೂರ್ ತಿಂಗಳು ಮೊದಲೇ ಎಂಗೇಜ್ಮೆಂಟ್ ಮಾಡಿದ್ದಾರೆ. ಅಂದ್ರೆ I got engage to his family, not him.
ಹ್ಮ್ ಹಾ ಹಾ ಹ್ಮ್
ಅವ್ರು ಬಂದೇ ಇಲ್ವಲ್ಲ, ಅಲ್ಲಿ ಯು ಎಸ್ ಅಲ್ಲೇ ಇದ್ರು. ಸೊ ಅವ್ರ ಅಪ್ಪ ಅಮ್ಮ ಬಂದು ಹೂ ಮುಡ್ಸಿ ಚಿನ್ನ ಹಾಕಿ ಸಾರಿ ಕೊಟ್ಟು ಹೋದ್ರು.
ಹ್ಮ್ ಹ್ಮ್
ಹಂಗೆ ಆ ತರ ಎಂಗೇಜ್ಮೆಂಟ್ ಮಾಡ್ಕೊಂಡ್ರು.
ಹ್ಮ್
ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಅಂದ್ರೆ ಸ್ವಲ್ಪ ಡೌಟು, ಹುಡ್ಗ ಒಪ್ಪಿದಾನ ಇಲ್ಲ ಗೊತ್ತಿಲ್ಲ, ಹುಡ್ಗ ಏನು ಹೇಳಿಲ್ಲ, ಹುಡುಗನ ಪರ್ಸನಲಿ ನೋಡಿಲ್ಲ, ಮೀಟ್ ಆಗಿಲ್ಲ, ಯಾವ ಧೈರ್ಯದಲ್ಲಿ ನಂಬ್ಕೊಳ್ಳೋದು ಅಂತ.
ಹ್ಮ್ ಹ್ಮ್.
ಅದಕ್ಕೆ ಇಲ್ಲ ನಾವು ಬಂದು ಇದು ಮಾಡ್ಕೊಂಡು ಹೋಗ್ತೀವಿ ಅಂತ ಇವರು ಅಪ್ಪ ಅಮ್ಮ ಹೇಳಿದ್ರು, ಬಂದು ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ಸ್ವಲ್ಪ ಟೈಮಲ್ಲಿ ಅದೇ ನಾಂದಿ ಇಟ್ಟಾಗ ನಾಂದಿಗೆ ಬಂದ್ಬಿಟ್ಟಿದ್ದಾರೆ.
ಇವ್ರ ಹಾಡುಗಳನ್ನು ಮೊದಲು ಕೇಳಿದ್ರ ನೀವು?
ಅವ್ರ ಅಪ್ಪ ಅಮ್ಮ ಕೊಟ್ಟಿದ್ರು ನಮ್ಗೆ ಸಿ ಡಿ ಎಲ್ಲ ಹಾಗೆ.
ಸಿ ಡಿ ಅಲ್ಲಿ ಕೊಟ್ಟಿದ್ದಾರೆ.
ಕ್ಯಾಸೆಟ್ಗಳೆಲ್ಲ ಮಾಡಿ ಅಂದ್ರೆ
ಹಾ, ನಿಮ್ಮ ತಂಗಿಯವರು ಅವ್ರು ಏನ್ ಮಾಡ್ತಾರೆ?
ಅವಳು ಅಂದ್ರೆ ಈಗ ಜಾಬ್ ಮಾಡ್ತೀವಿ ಅವಳು ಬೇಡ, ಬಟ್ ಅವಳು ಅದೇ ಅವ್ರದ್ದು ಮದುವೆ ಆಯ್ತು. ಅವಳು ಮ್ಯೂಸಿಕ್ ಕಲ್ತಿದ್ದಾಳೆ.
ಅವರು ಉಡುಪಿಯಲ್ಲೇ ಇದ್ದಾರಾ?
ಇಲ್ಲ, ಬೆಂಗಳೂರಲ್ಲಿ ಬೆಂಗಳೂರು ಅದೇ ನಾವಂದ್ರೆ ಅವಳು ನನ್ನ ಹಿಂದೆನೆ ಬರ್ತಿದ್ದಾಳೆ.
ಅವ್ರು ಸಹ ಬೆಂಗಳೂರಿಗೆ ಬಂದಾರ?
ಅವಳು ನನ್ನ ತರನೇ ಯು ಎಸ್ಗೆ ಹೋದ್ಲು, ಆಮೇಲೆ ವಾಪಸ್ ಅಲ್ಲಿ ಅಂದ್ರೆ ಮಗಳಾದ್ಲು, ಆಮೇಲೆ ವಾಪಸ್ ಬಂದ್ಲು.
ಹಾ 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 ಹಾ.
ಅದಂದ್ರೆ ನಾವೆಲ್ಲರೂ ಏನೋ ಅಲ್ಲಿ ಪರ್ಮನೆಂಟ್ ಸೆಟ್ಲ್ ಆಗೋ ಅಂಬಿಷನ್ ಬಂದ್ವಿ.
ನಿಮ್ಮ ಮಗಳು ಅಮೇರಿಕದಲ್ಲಿ ಹುಟ್ಟ ಕಾರಣ ನಿಮ್ಗೆ ಅವಳು ಅಮೇರಿಕನ್ ಸಿಟಿಸನ್ ಅವಳು.
ಹಂಗಾಗಿ ಹಂಗಾಗಿ ಹಂಗ ಆ ರೀಸನ್ ಇಂದ ಅಲ್ಲಿ
ಹ್ಮ್ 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 ಸಿಟಿಸನ್.
ಅದು ಅಲ್ಲಿ ಹುಟ್ಟಿರೋದ್ರಿಂದ ಸಿಟಿಸನ್, ಬರ್ತ್ ಸಿಟಿಸನ್ಶಿಪ್ ಅಂತ ಕೊಡ್ತಾರೆ.
ಅದಕ್ಕೆ ನಿಮಗೂ ಏನಾರು ಅನುಕೂಲ ಇದೆ? ಏನಿಲ್ಲ.
ಏನಿಲ್ಲ
ನಮಗೆ ಈ ಈಗಿನ ಪರಿಸ್ಥಿತಿ ತಗೊಂಡ್ರೆ it is it is
problem.
Disadvantage
problem, disadvantage. Okay, is the right candidate for migration, for immigrant, ಇವ್ನಿಗೆ ಬೇಡ ಬೇಡ ಅಂತ ಈಗ ಪ್ರಾಬ್ಲಮ್ ಇದೆ.
immigration. ನೀವು made in U S A ಅವಳು.
ಅವಳು ಅಷ್ಟೇ ಅಷ್ಟೇ. ಬಟ್ ಅವಳು
ಅಲ್ಲ, ಅದು
ಅಷ್ಟೇ ಅಷ್ಟೇ.
ಅಲ್ಲಿದ್ರು ಎಷ್ಟೋ ಒಂದು ಒಂದೂವರೆ ವರ್ಷ ಅಷ್ಟೇ ಇದ್ದಿದ್ದು ಅವಳು.
ಅದಕ್ಕೆ ಬಗ್ಗೆ ಒಂದು ಕಾರ್ಟೂನ್ ಬರಿಬೋದು.
ಒಂದ್ ಒಂದೂವರೆ
ಹಾ
ಅಂದ್ರೆ
ವರ್ಷ ಇದ್ವಿ ಅಷ್ಟೇ.
ಹಾ
ಅಂದ್ರೆ ನಮ್ಗದು ಅವಳು ಅಲ್ಲಿ ಬೆಳೆಯೋದು ಅಷ್ಟು ಬೇಕಿಲ್ಲ ಅವಳಿಗೆ.
ಹಾ ಹಾ ಹಾ.
ಇಲ್ಲಿದ್ದು ಇಲ್ಲಿ ಬಂದ್ರೆ ಆಕ್ಚುಲಿ ಚೆನ್ನಾಗಿತ್ತು ಅವಳಿಗೆ ಸೆಟಪ್.
ಪ್ಲಸ್
ಅಂದ್ರೆ ಅಜ್ಜಿ ತಾತ ಈಗ ಎಲ್ಲರ ಮಕ್ಳು ಎಲ್ಲ ಮಕ್ಳಿಗೂ ಇಲ್ಲ ಆತರ.
ಪೇರೆಂಟ್ಸ್ ಒಟ್ಟಿಗೆ ಇರ್ಬೇಕಿತ್ತು.
ನೀವು ಅಲ್ಲಿ ಅಮೇರಿಕಕ್ಕೆ ಹೋದಾಗ ನಾನು ಆ- ಅಲ್ಲಿ ಇರುವುದಿಲ್ಲ, ಹಿಂದಕ್ಕೆ ಬರ್ತೇನೆ ಅಂತ ಆ ನಿರ್ಣಯ ಯಾಕೆ ತಗೊಂಡ್ರಿ ನೀವು?
ಅಲ್ಲ, ಈಗ ಸಿ ಹಾ
ಅವ್ರೊಬ್ಬನೇ ಮಗ ಮೇನ್.
ಹಾ
ಒಬ್ನೇ. ಈಗ ನಾವು ಥ್ರೂಔಟ್ ನಾನು ಲೈ ನಾನು ಇಂಜಿನಿಯರಿಂಗ್ ಮುಗಿಸಿ ಕೆಲ್ಸಕ್ಕೆ ಹೋಗೋ ತನಕನೂ ಆ, ನಮ್ಮ ಅಪ್ಪನ ಅಪ್ಪ ಅಮ್ಮನ್ನ ಒದ್ದಾಡ್ಕೊಂಡೇ ನಾನು ನೋಡಿದ್ದು, ಆಯ್ತಾ?
ಹ್ಮ್ ಹಾ ಹಾ
ಅದು ಮುಗಿಸಿ ನಾನು ಈಗ ಒಳ್ಳೆ ಒಂದು ಪೊಸಿಷನ್ ಅಲ್ಲಿ ಇದ್ದು ನಾನು ಅಲ್ಲಿ ಇದ್ದೆ ಇದ್ದೇನೆ ಅನ್ನೋ ಟೈಮಲ್ಲಿ ಇರೋ ಅವ್ರಿಗೊಂದು ನೆಕ್ಸ್ಟ್ ಒಬ್ರು ಬೇಕು ಅನ್ನೋ ಟೈಮಲ್ಲಿ ನಾನು ಅಲ್ಲಿ ಹೋಗಿ ಕೂತಾಗ ಸರಿ ಆಗ ಸರಿ ಅನಿಸ್ಲಿಲ್ಲ ನನಗೆ.
ಹ್ಮ್ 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 ಸರಿ ಆಗುದು. ಹ್ಮ್. ಹಾ.
ಸೊ ಹಾಗಾಗಿ ನಾನು I am not exaggerating, I felt so, ಅದನ್ನೇ ಹೇಳ್ತಾ ಇದ್ದೀನಿ.
ನಿಮ್ಮ ತಾಯಿಯವರೆಲ್ಲ ಅಮೇರಿಕಾಗೆ ಬಂದಿದ್ರ?
ಒಂದ್ ಒಂದ್ಸಲ ಒಂದ್
ಹ್ಮ್ ನಮ್ ಮದ್ವೆಗೆ ಹೋದ್ಮೇಲೆ ಒಂದ್ ವರ್ಷ
ಹಾ.
ಒಂದ್ ವರ್ಷ ನಂತರ
ಆದ್ಮೇಲೆ ಅವ್ರು ಬಂದ್ರು.
ತಂದೆಯವರು ಇರ್ಲಿಲ್ಲ.
ಇದ್ರು ಇದ್ರು ಇದ್ರು.
ತಂದೆ ಇದ್ರು ಇದ್ರು ಅವರು ಬಂದ್ರು
ಅವರು ಬಂದ್ರ?
ಹಾ,
ಅವರು ಬಂದ್ರು ಇಬ್ರು ಬಂದು
ಹಾ ಹಾ ಹಾ, ಪ್ರೌಢ.
and he was very proud, he was very happy, very proud.
ಹಾ.
like any other parent.
ಹಾ. ಆಗ ಹೋಟ್ಲ್ ಕ್ಲೋಸ್ ಮಾಡಿದ್ರು ಅವರು.
ಹಾ,
Yes yes
ಹ್ಮ್
Bengaluru ಬಂದು ಬಿಟ್ ಅದ್ ಹೆಂಗಂದ್ರೆ ಅವ್ರು ಬೆಂಗಳೂರು ಬಳ್ಳಾರಿನಲ್ಲಿ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಇವ್ರು ಯು ಎಸ್ ಹೋಗ್ತಾ ಇರೋವಾಗ, ಫಸ್ಟ್ ಟೈಮ್ ಹೋಗ್ತಾ ಇರೋವಾಗ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟು ಇಲ್ಲಿ ಬಂದು, ಇವ್ರ ಅಕ್ಕ ಇದ್ರಲ್ಲ, ಇವ್ರಿಬ್ರಕ್ಕನೂ ಇಲ್ಲೇ ಇದ್ರು.
ಹ್ಮ್ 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 ಹಾ.
ಇಲ್ಲಿ ಬಂದು ಒಂದು ಮ- ಇ- ಜಾಗ ಎಲ್ಲ ನೋಡಿ ಮನೆ ಕಟ್ಟಿ ಒಂದ್ ಸೆಟ್ಲ್ ಆಗ ಪಕ್ಕದಲ್ಲೇ ನಮ್ಮ ಇವ್ರ ಅಕ್ಕನೂ ಮನೆ ಕಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಇಬ್ರು ಚೆನ್ನಾಗಿ ಒಂದು ಸೆಟ್ಲ್ ಆಗಿದ್ರು ಇಲ್ಲಿ.
ಹ್ಮ್ ಹ್ಮ್
ಇವರು ಯು ಎಸ್ ಹೋದ್ರು. ಯು ಎಸ್ ಅಲ್ಲಿ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಿ ಮತ್ತೆ ವಾಪಸ್ ನಾವು ಎಲ್ಲ ಆದ್ಮೇಲೆ ಮಗಳು ಅವರು ಬಂದು ವಿಸಿಟ್ ಮಾಡಿದ್ರು ಯು ಎಸ್ಗೆ, ಇವ್ರ ಅಪ್ಪ ಅಮ್ಮನು.
ಹ್ಮ್ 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 ಹ್ಮ್.
ನನ್ನ ಮಗಳು ಎಲ್ಲ ಆದ್ಮೇಲೆ ನಾವು ವಾಪಸ್ ಮತ್ತೆ ಅದೇ ಮನೆಗೆ ಬಂದು ಜೊತೆಲಿ, ಅಂದ್ರೆ ಕಂಬೈನ್ಡ್ ಜಾಯಿಂಟ್ ಫ್ಯಾಮಿಲಿ ತರ.
ಎಲ್ಲಿ, ಯಾವ ಪ್ರದೇಶ, ಯಾವ ಎಲ್ಲಿ ಅದು?
ಅವರಿಗೆ ಅದೇ
ಇಲ್ಲಿ ಇದ್ರ ಅರ್ಕೆರೆ ಅಂತ, I M B Fortis hospital, Meenakshi mall, ಒಂದು ಒಂಥರ ಪ್ರೈಮ್ ಏರಿಯಾ ಅದು.
ಹಾಂ, ಅರಕೆರೆ. ಹಾಂ ಹಾಂ, ಅಲ್ಲಿ ಅದು. ಹಾಂ, ಅಲ್ಲೇ ಇದೆ.
ಅಲ್ಲಿ ಚೆನ್ನಾಗಿ ಅವರು ಚೆನ್ನಾಗಿ ಎಲ್ಲ ಪ್ಲಾನ್ ಮಾಡ್ಬಿಟ್ಟು ಆ, ನಮ್ಮ ಮಾವನವರೇ ಮನೆ ಕಟ್ಟಿದ್ದು.
ಹಾಂ. ಹ್ಮ್ ಹಾಂ
ಅಪ್ಪನಿಗೆ ಅದೇ ಕಾಲು ನೋವು ಅದೆಲ್ಲ ಜೋರು ಆಗ್ತಾ ಆಗ್ತಾ ಇತ್ತು.
ಅವ್ರಿಗೆ ಸ್ವಲ್ಪ ಅಂದ್ರೆ ಅದಂದ್ರೆ ಮೊದ್ಲು ಅಬ್ಯೂಸ್ ಆಗ್ತಾರೆ ಈ ಕೆಲ ಜಾಬ್ ಅಲ್ಲಿ ಅವ್ರಿಗೆ ಪಾಪ ಕೆಲಸದಲ್ಲಿ
ಹಾಂ. ಹ್ಮ್
ನಾವು ಯಾವಾಗ ವಾಪಸ್ ಹೋಗ್ಬೇಕು ಅಂತ ಅನ್ಕೊಳ್ತಾ ಇದ್ದ ಟೈಮಲ್ಲಿ
ಸಪೋರ್ಟ್ ಇಲ್ಲ.
ಹ್ಮ್
then ಅವ್ರದ್ದು ಅದೆಲ್ಲ ನೋಡ್ಕೊಂಡು this is the time, okay, ಇನ್ನೂ ಲೇಟ್ ಹೋದ್ರೆ ಕೊನೆಗೆ ಪಶ್ಚಾತ್ತಾಪ ಪಡೋ ತರ ಆಗ್ತದೆ, ಈ ಟೈಮಲ್ಲೇ ನಾವು ಹೋಗಿ ಇದ್ರೆ ಬೆಟರ್ ಅನ್ನೋ ಅನ್ನೋ ಸ್ಟೇಜ್ ಅಲ್ಲಿ ವಾಪಸ್
ಹ್ಮ್
ಅಂದ್ರೆ ಅವ್ರಿಗೂ ಈಗ ಬಳ್ಳಾರಿಲಿ ಅವ್ರೊಬ್ರೇ ಕುತ್ಕೋಬೇಕು, ಎರಡು ಹೆಣ್ಮಕ್ಳು ಇಲ್ಲಿದ್ದಾರೆ, ಮಗ ಯು ಎಸ್ ಅಲ್ಲಿ, ಅವರಲ್ಲಿ ಕುತ್ಕೊಂಡು ಏನ್ ಮಾಡೋದು?
ಹ್ಮ್ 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 ಹ್ಮ್
He took a bold decision. ನಾನು ಎಲ್ಲ ಕಂಪ್ಲೀಟ್ ಶಿಫ್ಟ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದು ಮನೆ ಮಾಡ್ಬಿಟ್ಟು ಮಕ್ಳ ಜೊತೆಗೆ ಎಲ್ಲ.
ಹ್ಮ್. ನೀವಲ್ಲಿ ಬೆಂಗಳೂರು ಬಳ್ಳಾರಿಯಲ್ಲಿ ಓನ್ ಮನೆ ಎಲ್ಲ ಕಟ್ಟಿದ್ರಿ ನೀವು, ಎಲ್ಲ ಮಾರಾಟ ಮಾಡಿದ್ರಿ?
ಹಾ, ಎಲ್ಲ ಅದೆಲ್ಲ ಎಲ್ಲ
ಎಲ್ಲ ಮಾರಿ ಎಲ್ಲ ವೈಂಡ್ ಅಪ್ ಮಾಡಿ ಅವ್ರು ಬಂದ್ರು.
ಹಾಂ, ಮಾಡಿ. ಹಾಂ, ಬಂದ್ರು.
that was good decision and he was happy.
ಹಾಂ, ಗುಡ್. ಹಾಂ.
ಅದಕ್ಕೆ ಇವ್ರು ರಿಟರ್ನ್ಸ್ ಅಲ್ಲಿ ಅಲ್ಲಿಂದ ವಾಪಸ್ ಬಂದು ಅದೇ ಮನೆಯಲ್ಲಿ ನಾವು ಬಂದಿದ್ದು ಏಯ್ಟ್ ಅಲ್ಲಿ ಹಂಗೆ ಅವರು
ಹ್ಮ್
ಸೆವೆನ್ ಹಾ ಸೆವೆನ್
ಒಂದು ಒಂದು ನಾ- ಏಳು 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 ವರ್ಷ
ಸಿಕ್ಸ್ ಸಿಕ್ಸ್ plus
ಹ್ಮ್
ಏಳು ವರ್ಷ ಇದ್ರು
years ಒಟ್ಟಿಗೆ. ಹಾ.
ಹ್ಮ್ ಹ್ಮ್
ಒಟ್ಟಿಗೆ ಫ್ಯಾಮಿಲಿ ಜಾಯಿನ್. ಅಂದ್ರೆ ಎಲ್ಲ ಅತ್ತೆ ನನ್ನ ಮಗಳಿಗೆ I was I was happy. ಅವಳಿಗೆ ಅಲ್ಲಿಂದ ನಾನು ವಾಪಸ್ ಇಲ್ಲಿ ಕರ್ಕೊಂಬಂದ್ರೆ ಆ ಕಲ್ಚರು, ಪಕ್ಕದಲ್ಲೇ ಅತ್ತೆ ಇದ್ರು, ಸೋದರತ್ತೆ ಅವಳು, ಇವರಪ್ಪ, ಅಜ್ಜಿ ತಾತ, ಅಜ್ಜಿ ತಾತ ಜೊತೆ ಬಳಿ ಎಷ್ಟು ಮಕ್ಳಿದ್ದಾರೆ ಈಗ.
ಹ್ಮ್ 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 ಹ್ಮ್.
ಅಪ್ಪ
ಹಾ,
ಹೌದೌದು. ಹಾಂ ಹಾಂ, ಎಲ್ಲ.
ಭಗವದ್ಗೀತೆ ಶ್ಲೋಕಗಳೆಲ್ಲ ಇವಳಿಗೆ ಹೇಳ್ಕೊಡ್ತಾ ಇದ್ರು.
ಅವಳಿಗೆ ತುಂಬಾ ಶ್ಲೋಕಗಳೆಲ್ಲ ಹೇಳ್ಕೊಟ್ರು ಎಷ್ಟು ಪುಟ್ಟ ಅವಳಿರುವಾಗ.
ಹ್ಮ್
ಅವ್ರು ಹೋದಾಗ ಇವಾಗ ಎರಡನೇ class.
Hmm hmm.
But she was lucky that I am happy.
ಹೌದಾ?
ಅದೇ ಅವಳು ಅಲ್ಲಿ ಬೆಳ್ಕೊಂಡಿದ್ರೆ I don't think she would have been this much culture.
ಹ್ಮ್. ಸಾಮಾನ್ಯವಾಗಿ ಅಮೇರಿಕದಲ್ಲಿ ಹೆಣ್ಣು ಮಕ್ಕಳಾದ್ರೆ ಹೊರಗಡೆ ಬರೋ ಅಲ್ಲಿನ ಕಲ್ಚರಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಲ್ಲ? ಅಂದ್ರೆ ಹೆಣ್ಣು ಏ, ತುಂಬಾ ದೊಡ್ಡವರ ದೊಡ್ಡವರಾದಾಗ
ವ್ಯತ್ಯಾಸ ಅಂದ್ರೆ ಅದು ಹೇಳಕ್ ಬರಲ್ಲ, ಯಾಕಂದ್ರೆ
ಹ್ಮ್
ಆ ಕಲ್ಚರಲ್ ಶಾಕ್ ಇದೆ ಹೆಣ್ಣು ಮಕ್ಕಳಿಗೆ, ಡೇಟಿಂಗು ಇದೆಲ್ಲ.
ಇದೆ. ಬಟ್ ಅಲ್ಲ, ಈಗ ಅಲ್ಲಿ ಇದ್ರೂನು ಇಲ್ಲಿ
ಹ್ಮ್
ಹ್ಮ್.
ಇಂಡಿಯಾದ ಮಕ್ಕಳ ತರ ಇರೋ ಮಕ್ಳುನು ನೋಡಿದೀವಿ.
ಹಾ, ಇದೆ. ಹಾ.
ಹೌದು, ಎಷ್ಟು ಹೆಂಗ್ ಇರ್ತಾರೆ ಎಷ್ಟೋ ಜನ
ಇಲ್ಲಿ ಹಾ,
ಹಾ ಹಾ
ನೋಡಿದೀವಲ್ಲ.
ಅಂದ್ರೆ ಅಷ್ಟು ರೂಟೆಡ್ they are.
ಹಾ, ರೈಟ್. ಅದು ಅಂದ್- ಅಂಥವ್ರು ಇದ್ದಾರೆ,
ಅಷ್ಟ್ ಅದು ಅಲ್ಲ,
ಇದಾರೆ ಇದಾರೆ ಇದಾರೆ.
ಅಂಥವ್ರ ಸಂಖ್ಯೆ ಕಡಿಮೆ.
ರೂಟೆಡ್
ಹಾ ಹಾ,
ಹಾ,
ಕಡಿಮೆ ಕಡಿಮೆ.
ಅದ
ಕಡಿಮೆ. ಬಟ್ ಈ ಬಟ್ ಈಗೆಲ್ಲ ಜಾಸ್ತಿ ಇದ್ದಾರೆ, ಈಗ
ಹೆಂಗಂದ್ರೆ ಇಲ್ಲಿನೂ ಈಗ
ಹಾ, ಇಲ್ಲಿ ಹಾ
ಜಾಸ್ತಿ ಆಗ್ತಾ ಇದ್ದಾರೆ.
ಅಂದ್ರೆ ಅವ್ರಿಗೆ ಒಂಥರ ನಾವೇನೋ ಲೂಸ್ ಮಾಡ್ತಿದ್ದೀವಿ, ಇಲ್ಲಿಗಿಂತ ಜಾಸ್ತಿ ರೂಟೆಡ್ they are
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಜಾಸ್ತಿ ಇದೆ.
ಕಲ್ಚರಲಿ, ಸ್ಪಿರಿಚುವಲಿ ತುಂಬಾ
ಅದು ಕೆಲವರು ಇದ್ದಾರೆ. ಹ್ಮ್
ಇತ್ತೀಚೆಗೆ ನಾನು ಜಾಸ್ತಿ ನೋಡಿದ್ದೀನಿ,
ಇದಾರೆ.
ಆ,
ಅಂದ್ರೆ ಏನ್ ಗೊತ್ತಾ, ನಾವು ಕಳ್ಕೊತಾ ಇದೀವಿ ಅಂತ ಭಯ
ತುಂಬಾ ಜಾಸ್ತಿ ಆಗಿದೆ.
ವೀಗನ್ ಅಂತ ಈಗೆಲ್ಲ ತುಂಬಾ ಬಂದಿದೆ ವೀಗನ್.
ಇದೆ. ಹಾ ಹೌದು.
ಹಾ, ವೀಗನ್ ಅಂತೆಲ್ಲ ಇದೆ. ಹಾ, ಹೌದು, ಕರೆಕ್ಟ್ ಕರೆಕ್ಟ್
ಈಗೆಲ್ಲ ಇಲ್ಲಿನವರು ನಕಲು ಮಾಡಿ.
ಅದೇ ಇಲ್ಲಿದ್ರೂನು ಅಲ್ಲಿ ತರ ಬೆಳೆಯೋ ಮಕ್ಕಳು ಇದ್ದಾರೆ.
ಕರೆಕ್ಟ್.
ಅದು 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 ಇದೆ.
ಹ್ಮ್. ಅಲ್ಲಿ ಆರ್ ಎಸ್ ಎಸ್ ಎಲ್ಲ ಇದೆ ಅಲ್ಲಿ ಇಲ್ಲ. ಇಲ್ಲ, ಇಲ್ಲ.
ಇಲ್ಲ, ಬಟ್ ಹಿಂದೂ ಗ್ರೂಪ್ ಎಲ್ಲ ಇದೆ, ಇದು ಸ್ಟ್ರಾಂಗ್ ಆಗಿದೆ.
ಹಾ, ಆ, ಇದೆ ಇದೆ ಅಕ್ಕ ಅಕ್ಕ ಅದೆಲ್ಲ ಇದೆ.
ಆ, ಅದು ಸ್ಟ್ರಾಂಗ್ ಇನ್ the sense ನಾವು ನಮ್ಮ ರೂಟ್ಸ್ ಅನ್ನು ಬಿಡಬಾರ್ದು ಅಂತ ನ್ಯಾಚುರಲಿ, ರೈಟ್?
ಹಾ, ಇದ್ದಾರೆ ಇದ್ದಾರೆ ಇದೆ.
ನಾವು ಈಗ ಪ್ರತಿಯೊಬ್ಬರು ಅವರವರ ರೂಟ್ಸ್ ಇಟ್ಕೊಂಡುವಾಗ ನಾವು ಯಾಕೆ ಬಿಡಬೇಕು ಅನ್ನೋದಕ್ಕೋಸ್ಕರ.
ಹ್ಮ್
ನನ್ಗೆ ಎಷ್ಟು ಖುಷಿ ಅಂದ್ರೆ, ನಂದು ನಾನು ತುಂಬಾ ಪ್ರೆಗ್ನೆಂಟ್ ಅಲ್ಲ, ಆವಾಗ ಅಲ್ಲಿ ನಮ್ದು ಕಲ್ಚರಲ್ ಸೆಂಟರ್ ಅಂತ ಒಂದು ಟೆಂಪಲ್ ಇದೆ.
ಹ್ಮ್
ಅದೊಂದು it is almost like Tirupati temple ತರನೇ,
ಅಷ್ಟು ಚೆನ್ನಾಗಿದೆ
ಹ್ಮ್ ಹ್ಮ್
ಶ್ರೀನಿವಾಸ ಚೆನ್ನಾಗಿದೆ.
ಇಂಡಿಯಾ ಕಲ್ಚರಲ್ ಸೆಂಟರ್ ಅಂತ.
ನನ್ಗೆ ಅಲ್ಲಿ ಅವರು ಸೀಮಂತ ಮಾಡಿಸಿದ್ರು.
ಹ್ಮ್ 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 ಹ್ಮ್
ಅಲ್ಲ, ಇಲ್ಲಿಂದ ಹೋದವಳಿಗೆ ನನ್ಗೆ ಸೀಮಂತ ಅಂತ ಒಂದು ಆಸೆ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ.
ಹ್ಮ್ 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 ಹ್ಮ್.
ಅಲ್ಲಿ ಸೀಮಂತ ಅಂದ್ರೆ ರಿಚುವಲಿ ರಿಚುವಲ್ಸ್ ಎಲ್ಲ ಮಾಡ್ಕೊಂಡು ಕರೆಕ್ಟ್ ಆಗಿ ಸೀಮಂತ ಹಾ,
ಉಡುಪಿ ಉಡುಪಿ ಇವರೇ.
ಅಲ್ಲ ಅಲ್ಲ,
ಅಂದ್ರೆ ಉಡುಪಿಯವರಲ್ಲ.
ನೀವು ಇಬ್ಬರು ಮಾತಾಡೋದು ಶಿವಳ್ಳಿ ತುಳುವೆ,
ಹಾ ಹಾ
ಕೊಡುತ್ತೆ.
ಮಗಳು ಶಿವಳ್ಳಿ ತುಳು, ರಾಷ್ಟ್ರ ಭಾಷೆ ಅಥವಾ
ಹಾ. ಅಲ್ಲ, ಕನ್ನಡನೂ ಬರುತ್ತೆ, ಎಲ್ಲ ಮಾತಾಡ್ತೀವಿ, ಬಟ್ ಮನೇಲಿ ಮಾತಾಡೋದು ತುಳುನೇ.
ಅಲ್ಲ, ಅಲ್ಲಿ ಮನೆಯಲ್ಲಿ ಅದೇ ಮಾತು. ಅದೇ ಅದೇ ಅದೇ.
ಅಲ್ಲಿ ಅಲ್ಲಿ ಹೆಂಗಾಯ್ತು ಅಂದ್ರೆ, ಅಲ್ಲಿ ಕಲ್ಚರಲ್ ಟೆಂಪಲ್ ಏನೋ ಎಂತ ಅಭಿಷೇಕ, ಕುಂಭಾಭಿಷೇಕ.
ಕುಂಭಾಭಿಷೇಕ ಜಸ್ಟ್ ಒಂದು ಟೂ ವೀಕ್ಸ್ ಬಿಫೋರ್ ನಾವಲ್ಲೇ ಪರ್ಫಾರ್ಮ್ ಮಾಡಿದ್ವಿ.
ಹ್ಮ್ ಹ್ಮ್ ಹಾ, ಮಾಡಿದ್ರು.
ನಾನು ಫುಲ್ ಪ್ರೆಗ್ನೆಂಟ್, ನಾವಿಬ್ರು ಕುತ್ಕೊಂಡು ಎಷ್ಟು ಖುಷಿ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಇವರು ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಬಂದಿದ್ರು.
ಹ್ಮ್ ಅವ್ರು ಬಂದಿದ್ರು.
ಹ್ಮ್ hmm Ganapati ಮೈಸೂರಿನವರು.
ಅವಾಗ ಅವ್ರ ಬ್ಲೆಸ್ಸಿಂಗ್ಸ್, that's I feel.
ಹ್ಮ್
ಹಾ, ಅವ್ರು ಬಂದಿದ್ರು.
ಹಾ
I
ಅವರ
ಹಾ
was so happy.
ಕುಂಭಾಭಿಷೇ ಕುಂಭಾಭಿಷೇಕಂಗೆ ಬಂದಿದ್ರು ಅವರು.
ಹಾ ಹಾ ಹಾ
ಅವ್ರು ಬಂದಿದ್ರು, ನಾವಿಬ್ರು ಅವ್ರ ಎದುರುಗಡೆ ಹಾಡಿ ಅವ್ರು ನಮ್ಗೆ ಆಶೀರ್ವಾದ ಮಾಡಿ I keep telling.
ಹ್ಮ್. ಅವರು ಸಂಗೀತದಲ್ಲಿ ಒಳ್ಳೆ ಆಸಕ್ತಿ
ಸ್ವಲ್ಪ
ಹಾ
ಇದೆ ಇದೆ.
ಅವರ ಸ್ಟೂಡೆಂಟ್ಸ್ ಎಲ್ಲ ಸಂಗೀತ ನುಡಿಸಿದ್ರು.
ಹಾ ಹಾ ಹ್ಮ್
ಹಾ ಅವರು ಹ್ಮ್
ನಮ್ದು ಪರ್ಫಾರ್ಮೆನ್ಸ್ ಆದ್ಮೇಲೆ ನಾವು ಹೋಗಿ ಅವ್ರ ಹತ್ರ ಆಶೀರ್ವಾದ ಎಲ್ಲ ತಗೊಳ್ಳುವಾಗ, ನಾನು ಯಾಕಂದ್ರೆ ಅದು ಇದರಲ್ಲಿ ಒಂದ್ ಅಥವಾ ಎರಡು ಕನ್ನಡ ಹಾಡೇನೋ ಹಾಡ್ದೆ, ಹರಿಭಜನೆ ಮಾಡು
ಹ್ಮ್ ಹ್ಮ್ ಹ್ಮ್
ಹ್ಮ್
ನಿರಂತರದೆಲ್ಲ ಹಾಡ್ದೆ.
ಹ್ಮ್
ಅಷ್ಟೊತ್ತಿಗೆ ಅವರು, ಆ ಯಾಕಂದ್ರೆ ಅಲ್ಲಿದ್ದ ಇದು ಕಮಿಟಿ ಅವರೆಲ್ಲ ತೆಲುಗು ಬೇಸ್ಡ್,
ಹ್ಮ್ ಹ್ಮ್ ಹ್ಮ್
ತೆಲುಗು
ತೆಲುಗುನವರು,
ಹ್ಮ್
ಅಂದ್ರೆ ಇಂಡಿಯನ್ ಕಮ್ಯುನಿಟಿ ಅದು,
ವೆಂಕಟೇಶ್ವರ
ಹಾ,
ಎಲ್ಲರೂ ಇರ್ತಾರೆ.
ಹಾ ವೆಂಕಟೇಶ್ವರ ಅದ್ರದ್ದೇನೋ ಇತ್ತಲ್ವಾ.
ಹಾ, ಹ್ಮ್ ಹ್ಮ್
ಸೊ ನಾನು ಕನ್ನಡ ಹಾಡಿದ್ ನೋಡಿ ನನಗೆ ಕೇಳಿದ್ರು, ನೀವು ಕನ್ನಡದವರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಅಲ್ಲ, ಅವರು ಬ್ಲೆಸ್ಸಿಂಗ್. ನಾನು ಅದೇ ಅನ್ಕೊಂತ ಇದ್ದೆ, ಯಾರು ಗೊತ್ತು ಅಲ್ಲಿ ಇದ್ರೆ ಕೆಲವೊಮ್ಮೆ ಅದು ಇರ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಇವಳಿಗೆ ಅವ್ರ ಬ್ಲೆಸ್ಸಿಂಗ್ಸ್, ಟೆಂಪಲ್ ಅಲ್ಲಿ ಪರ್ಫಾರ್ಮ್ ಮಾಡೋದು ಅದು ಹಂಗೇನೆ. ಅದು ಕುಂಭಾಭಿಷೇಕಕ್ಕೆ ನಾನು ತುಂಬ ಗರ್ಭಿಣಿ, ನಾವೆಲ್ಲ ಒಂದು ದಿವಸ ಕನ್ನಡದವರದ್ದು ಅಡಿಗೆ ಬೇರೆ.
ಹಾ, ಬೇಡ.
ಅದು ಎಷ್ಟು ದೊಡ್ಡ ಅಡಿಗೆ ಅಂದ್ರೆ ನಾವು ಕುಕ್ಕರ್ ಅಲ್ಲಿ ಒಗ್ಗರಣೆ ಹಾಕಿದ್ವಿ, ಅಷ್ಟು ದೊಡ್ಡ ಅಡಿಗೆ.
ಹಾ, ಅಡಿಗೆ.
ಅದು ಅದೆಲ್ಲ ಮಾಡಕ್ಕೆ ಅವಕಾಶ ಸಿಕ್ತು.
ಹ್ಮ್
So that way we didn't miss much. ಅಲ್ಲಿ ದೇವಸ್ಥಾನ ಇತ್ತು.
ಮತ್ತೆ ಹ್ಮ್
ಅವರು ನನ್ಗೆ ಈ ಕನ್ನಡ ಗ್ರೂಪ್ ಅವರು ನನ್ಗೆ ಈಗ ಇದ್ ಮಾಡೋದು, ಹೂ ಮುಡ್ಸೋದು, ಬಳೆ ತೊಡ್ಸೋದು ಮಾಡ್ತಾರಲ್ಲ, ಅದನ್ನು ಮಾಡಿದ್ರು.
ಹ್ಮ್ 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 ಹ್ಮ್
ಸೊ ಆ ತರ ಎಲ್ಲ ಕಲ್ಚರಲಿ ನಮ್ಗೇನು ತುಂಬಾ ಮಿಸ್ ಆಗಿಲ್ಲ.
ಹಾ, ಬೇಡ.
ಅದೇ ಪೇರೆಂಟ್ಸ್ ಇರ್ಲಿಲ್ಲ, ಇನ್ಲಾಸ್ ಇರ್ಲಿಲ್ಲ ಅದು.
ಹ್ಮ್.
ಆದ್ರೂ ನಮ್ಮ ಅಪ್ಪ ಅಮ್ಮ ಬಂದ್ರು. ಆಮೇಲೆ ಬಂದು ನ- ಅಮ್ಮ ಮಕ್ಕಳ ಮಗಳಾದಾಗ ನಮ್ಮ ಅಮ್ಮ ಬಂದ್ರು.
ಹ್ಮ್. ನಿಮ್ಮ ಅಪ್ಪ ಅಮ್ಮನೂ ಬಂದಿದ್ರು. ಹಾ ಹಾ
ಆಮೇಲೆ ಸ್ವಲ್ಪ ನಮ್ಮಪ್ಪ ತುಂಬಾ ದಿವಸ ಬಂದಿಲ್ಲ, he was working, forty five days ಏನೋ ಬಂದು ಹೋದ್ರು.
ಹಾ ಹಾ ಹ್ಮ್ ಹ್ಮ್ hmm
ಬಟ್ ಆದ್ರೂ they were all happy and they were more happy we came back.
ಹ್ಮ್.
ವಾಪಸ್ ಬಂದ್ವಿ.
ನೀವು ಮದುವೆ ಆಗುವಾಗಲೇ ಬರ್ತೀನಿ ಅಂತ ನಿರ್ಣಯ ಮಾಡಿದ್ರಿ.
ಹಾ,
ಅಲ್ಲಿ ಒಂದು ಕಟ್ ಆಫ್ ಟೈಮ್ ಯಾವಾಗ ಮಾಡಿದ್ರಿ ಅದು?
ಕಟ್ ಆಫ್ ಟೈಮ್ ಅಂದ್ರೆ ನಂದು ನಂದು ವೀಸಾ
ಅದು ಚೆನ್ನಾಗಿತ್ತು.
ಹ್ಮ್.
ಯಾವಾಗ ಎಕ್ಸ್ಪೈರ್ ಆಗ್ತದೋ ಅಲ್ಲಿ ತನಕ ನಾನಿದ್ದೆ.
ಆ, ಆ, ಆ. ಆ, ಆಮೇಲೆ ಬೆಂಗಳೂರು ಇಲ್ಲಿ ಕೆಲಸ ಇಲ್ಲದೆ ಡೈರೆಕ್ಟ್ ಆಗಿ ಬಂದ್ರಿ.
ಇಲ್ಲಿಂದ ಡೈರೆಕ್ಟ್ ಆಗಿ ಬಂದೆ.
ಹಾ ಹಾ, ಹುಡುಕಿದ್ದು ಎಷ್ಟು ವರ್ಷದಲ್ಲಿ ಸಿಕ್ಕಿತ್ತು ಕೆಲಸ ನಿಮ್ಗೆ?
ಬಂದು ಇಲ್ಲಿ ಬಂದ ಮೇಲೆ ಹುಡುಕಿದ್ದು. ಹಾ, ಅದು ಅಂದ್ರೆ ಆ, ಅಂದ್ರೆ ಕೈಂಡ್ ಆಫ್ ಅಲ್ಲಿಂದ ಬರುವಾಗ್ಲೇ
ಇಲ್ಲ, ಬೇಗ
ಹ್ಮ್.
ನನ್ನ ಮೊದಲಿನ ಕಂಪ್ನಿ ಹತ್ರನೇ ಮಾತಾಡಿದೆ.
ಹಾ.
ನೀವು ಬನ್ನಿ, we will take you back.
ಮೊದಲಕ್ಕೆ ಅಂದ್ರೆ ಬಿ ಎಫ್ ಎಲ್ ಮೊದಲು.
B F L was bought by Mphasis.
emphasis
ಹಾ, ಎಂಫಸಿಸ್.
So Mphasis ಇಲ್ಲಿ ಇತ್ತು ಅಲ್ವಾ?
ಹಾ, ಅಲ್ಲೇ ಎಂಫಸಿಸ್ ಅಲ್ಲಿ ನಾಗನಾಥ್ ಇದ್ರು.
ಹಾ, ಇದು I think ಆ ಟೈಮಲ್ಲಿ ಅವ್ರು ಚೇಂಜ್ ಚೇಂಜ್ ಆಗಿದ್ರ ಅಂತ.
ಹಾ, ಚೇಂಜ್ ಮಾಡಿ ಚೇಂಜ್ ಚೇಂಜ್.
ರ್ಯಾಫಲ್ ಸೊ ಬೇರೆ ಎಲ್ಲ ಕಡೆ ಹೋದ್ರು.
ಹ್ಮ್ ಹ್ಮ್
ಸೊ ವಾಪಸ್ ಬಂದ್ಮೇಲೆ ಅದೇ ಕಂಪ್ನಿನಲ್ಲೇ ಜಾಯ್ನ್ ಆದೆ.
ಹ್ಮ್.
ಒಂದು ಫ್ಯೂ ಮಂತ್ಸ್ ಇದ್ದ ನಂತರ Infosys, next Infosys, my next journey was Infosys.
ಹಾ, ಅಲ್ಲಿಂದ ಅದು ಅದು ನಿಮ್ಮ ಆಯ್ಕೆಯ ಅಥವಾ ಅವ್ರು ಕರೆದದ್ದ?
ಯಾವುದು ಇನ್ಫೋಸಿಸ್?
ಇನ್ ಇನ್ಫೋಸಿಸ್.
ಇಲ್ಲ, ಅಪ್ಲೈ ನಾನು ಅಪ್ಲೈ ಮಾಡಿದೆ.
ಹಾ
ಆ, ಈ- ಆಗ ಅಂದ್ರೆ ಒಳ್ಳೆ ಹೆಸರಿತ್ತು, ಈಗಲೂ ಇದೆ, ಬಟ್ ಆಗ್ಲೂ ಇತ್ತಲ್ಲ, ನೋಡುವ ಫಾರ್ ಎ ಚೇಂಜ್ ಅಂತ ಅಂದ್ಕೊಂಡು ಇನ್ಫೋಸಿಸ್ ಜಾಯ್ನ್ ಆದೆ.
ಹ್ಮ್ ಹ್ಮ್ ಹಾ ಹಾ ಹಾ.
ಆ, ಅಲ್ಲ, ವಾಪಸ್ ಬಂದೆ ನ- ಅಲ್ಲ, ಇವಳು ಇದೆಲ್ಲ ಕವರ್ ಮಾಡಿದ್ದೀನಿ.
ನಿಮ್ದು ಮನೆ ಇದ್ದದ್ದು ಅರಕೆರೆಯಲ್ಲಿ ಆಗ? ಹಾ, ಅರಕೆರೆ.
ಅರಕೆರೆ. ಅರಕೆರೆಯಲ್ಲೇ.
ಹಾ.
ಮಧ್ಯದಲ್ಲಿ ಬಂದು ವಿಸಿಟ್ ಮಾಡಿ ನಾವು ಒಂದು ಸಿ ಡಿ ರಿಲೀಸ್ ಮಾಡಿದ್ವಿ.
ಸಿ ಡಿಗಳೆಲ್ಲ, ಸಿ ಡಿ ಸಿ
ಹ್ಮ್. ಅಲ್ಲಿ ಅಕ್ಕ ಸಮ್ಮೇಳನ ಅಲ್ಲಿಗೆಲ್ಲ ಹೋಗಿದ್ರಿ ನೀವು?
ಹ್ಮ್
ಅಲ್ಲ, ಅಂದ್ರೆ ನ- ಇತ್ತಾಗ ಸಿ ನೋಡಿ, ಅಕ್ಕ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಎರಡನೇ ಎರಡ್ ಸಾವಿರದ ಇಸ್ವಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಯು ಎಸ್ ಹೋಗಿದ್ದು ಎರಡ್ ಸಾವಿರದ ಇಸ್ವಿ.
ಹ್ಮ್
ಜಸ್ಟ್ ಅಕ್ಕ ಅದಾಗೋ
ಅವಾಗ
ಹ್ಮ್ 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 ಹ್ಮ್
ಟೈಮಲ್ಲಿ ನಮ್ಮನ್ನ ಯಾರು ಕೇಳ್ತಾರೆ ಅಲ್ವಾ? ಫಸ್ಟ್ ಆಫ್ ಆಲ್ ಎರಡ್ ಸಾವಿರದ ಎರಡನೇ ಇಸ್ವಿ ಆಗಸ್ಟ್ ಟೈಮಲ್ಲಿ ನಮ್ಮ ಮದುವೆ.
ಹ್ಮ್
ಅದೇ ಟೈಮಲ್ಲಿ ಮತ್ತೆ ಅಕ್ಕ ಅದು ಆಗೋದು ಸೆಪ್ಟೆಂಬರ್ ಫಸ್ಟ್ ವೀಕ್.
ಹ್ಮ್
ಸೊ ಎರಡನೇ ವರ್ಷನೂ ಮಿಸ್ ಆಯ್ತಾ.
ಮಿಸ್ ಆಯ್ತು.
ಮು- ಎರಡ್ ಸಾವಿರದ ನಾಲ್ಕನೇ ಇಸ್ವಿ ಆ, ಸೆಪ್ಟೆಂಬರ್ ಅಕ್ಕ ಟೈಮಲ್ಲಿ ನಾವು ಇಲ್ಲಿ ನಮ್ಮ ಸಿ ಡಿ ರಿಲೀಸ್ಗೆ ಅಂತ ಬಂದ್ವಿ.
ಹ್ಮ್ ಹ್ಮ್ ಹ್ಮ್.
ಬಂದಿದ್ವಿ.
ಯಾವ ಸಿ ಡಿ ಅದು?
ನಮ್ದು ಫಸ್ಟ್ ನಮ್ದು ಫಸ್ಟ್ ಘಮ ಘಮ ಅಂತ ಒಂದು ಆಲ್ಬಮ್
ಮ್ಯೂಸಿಕ್ ಸಿಡಿ.
ಆ, ಅದು ಏನದು ನಿಮ್ಮ ಹಾಡು?
ಒಂದು. ನಮ್ಮ ಹಾಡು, ಇವಳದು ವೀಣೆ.
ಹಾ.
ಪ್ಲಸ್ ಇದ್ರದ್ದೊಂದು ನಾನು ಯೂಶಲಿ ಯಾರಾದ್ರೂ ಸೆಲ್ಫ್ ಇಂಟ್ರಡಕ್ಷನ್ ಕೊಡ್ಬೇಕು ಅಂತ ಕೇಳುವಾಗ ನಾನು ಅದನ್ನ ಹೇಳ್ತೇನೆ.
ಹ್ಮ್
ಆ, ಹೊರ ದೇಶದಲ್ಲಿ ಹೊರ ದೇಶದಲ್ಲಿ right from singing, creating the studio, ಹೊರ ದೇಶದಲ್ಲಿ ಕ್ರಿಯೇಟಿಂಗ್ the studio, ಆಮೇಲೆ singing, recording, editing, playing and release ಮಾಡಿದಂತಹ ಪ್ರಾಬಬ್ಲಿ ಮೊದಲ ಕನ್ನಡದ ದಂಪತಿಗಳು.
ಹ್ಮ್ ಹ್ಮ್ hmm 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 hmm. ಸಿ ದಂಪತಿಗಳು.
ಓಕೆ, ನಾನು ಇದು ಆ, ಬೇರೆಯವ್ರು ಯಾರಾದ್ರೂ ಇದ್ರೆ ಬಂದು ನೆಕ್ಸ್ಟ್ ಇದು ಮಾಡ್ಲಿ.
ಹ್ಮ್
ಹೇಳಿ ನಾವು ಮಾಡಿದೀವಿ ಅಂತ.
ಹ್ಮ್ ಹ್ಮ್ ನೀವೇ.
ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಎರಡ್ ಸಾವಿರದ ಮೂರಲ್ಲಿ ನಾವು ಶುರು ಮಾಡಿ ಒಂದು ಸಿಸ್ಟಮ್ ಬೈ ಏನೇನ್ ಮಾಡಬೇಕು ಇದಕ್ಕೆ ಒಂದು ಸಿಸ್ಟಮ್ ಪರ್ಚೇಸ್.
ಹ್ಮ್
ಈಗ ಸ್ವಲ್ಪ
ಇಷ್ಟು ಈಸಿ ಇರ್ಲಿಲ್ಲ.
ಇಲ್ಲ ಆ,
ಸ್ವಲ್ಪ ರಿಸರ್ಚ್ ಮಾಡಿದ್ರೆ ಒಂದು ಸ್ಟುಡಿಯೋ ಸೆಟಪ್ ಮಾಡ್ಬೋದು. ಎರಡ್ ಸಾವಿರದ ಎರಡು ಮೂರರ ಟೈಮಲ್ಲಿ ಡಿಜಿಟಲ್ ರೆಕಾರ್ಡಿಂಗಿಗೆ ಕೂತ್ಕೊಂಡು ಹೆಂಗೆ ಒಂದೊಂದೇ ತಗೊಂಡು ಏ ಮೈಕ್ ತಗೊಂಬಂದ್ವಿ, ಎಲ್ಲ ಸ್ವಲ್ಪ ಇದ್ ಮಾಡಿ ರೆಕಾರ್ಡ್ ಮಾಡ್ತಾ ಇದೀವಿ, ಸೌಂಡ್ ಬರ್ತಾ ಇಲ್ಲ,
ಹ್ಮ್ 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 ಹ್ಮ್
ಸೌಂಡೇ ಬರ್ತಾ ಇಲ್ಲ, ಆಡ್ತಾ ಇದ್ದೀನಿ, ಸೌಂಡೇ ಬರ್ತಾ ಇಲ್ಲ.
ಸೌಂಡ್ ಬರ್ತಾ ಇಲ್ಲ, ಏ ಸೌಂಡ್ ಬರ್ತಾ ಹೆಂಗೆ ಮಾಡ್ಬೇಕು,
ಅದೇ ಸಮಸ್ಯೆ. ಮಿಷಿನ್ಗಳು ಕಾಪರೇಟ್ ಮಾಡ್ಬೇಕಲ್ವ?
ಅಲ್ಲ, ನಾವು ಕನೆಕ್ಷನ್ ಕರೆಕ್ಟ್ ಮಾಡ್ಬೇಕು ಅದು ಬೇರೆ.
ಹೌದೌದು.
ನಮ್ ಕನೆಕ್ಷನ್ ಪ್ರಾಬ್ಲಮ್ ಅದೇನೋ ಒಂದ್ ಯಾವ್ದೋ ಕನೆಕ್ಟ್ ಮಾಡಿದ್ವಿ, ಇನ್ನೊಂದ್ ಕಡೆ ಔಟ್ ಕೊಟ್ವಿ, ಆಗ್ತಾ ಇಲ್ಲ.
ಅದ ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನಮ್ದೇ ಓನ್ ರಿಸರ್ಚ್ ಮಾಡಿ ಒಂದ್ಸಲ ರೆಕಾರ್ಡ್ ಮಾಡಿ, ಆಮೇಲೆ ಒಂದ್ ರೆಕಾರ್ಡ್ ಒಂದ್ಸಲ ರೆಕಾರ್ಡ್ ಮಾಡಿದ್ಮೇಲೆ ಒಂದೊಂದೇ ಇನ್ಸ್ಟ್ರೂಮೆಂಟ್, ಕೀಬೋರ್ಡ್.
ಹ್ಮ್ ಸಿ ಡಿಯನ್ನು ನೀವೇ ಮಿಷಿನಲ್ಲಿ ನೀವೇ ಮಾಡಿದ್ರೆ ಇಂಡಿವಿಜುವಲ್ ಇಂಡಿವಿಜುವಲ್ ಮಿಷಿನಿಗೆ ಹಾ
ಇಲ್ಲ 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 ಇದು ಬೇರೆಯವರಿಗೆ ಕೊಟ್ಟು
ಪ್ರಿಂಟಿಂಗ್.
ಅದು ಯಾರು ಕಾಪಿ ರೈಟ್ ಯಾರಿಗೆ ಕೊಟ್ಟಿದ್ದೀರಾ?
ಪ್ರಿಂಟಿಂಗಿಗೆ ಕಾಪಿ ಆಗಂತೂ ಯಾರಿಗೂ ಕೊಟ್ಟಿಲ್ಲ, ನಾವೇ ಮಾಡಿದ್ವಿ.
ಹಾ
ಯಾಕಂದ್ರೆ ಒಂದು ಶಾರ್ಟ್ ಟೈಮ್ ಎರಡು ಮೂರು
ಹಾ
ಬಟ್ ಆವಾಗ ಯಾರೋ ಬಂದಾಗ ಕೇಳಿದ್ರು, ನೀವು ಕೊಡ್ತೀರಾ, ನಾವ್ ಅದಕ್ಕೆ ವಿಡಿಯೋ
ವಾರಕ್ಕೆ ಬಂದಿರೋದು. ಹಾ
ಹಾ ಹಾ ಹಾ
ಮಾಡ್ಕೊಡ್ತೀವಿ ಅಂತ. ನಮ್ಗೆ ಅಷ್ಟು ಥಿಂಕ್ ಮಾಡಕ್ಕೆ
ಜನ ಕೇಳಿದ್ರು ಅಷ್ಟು ಮಾಡ್ಲಿಕ್ಕೆ ಇದಾಗಿರ್ಲಿಲ್ಲ
ಹಾ
ಟೈಮ್ ಇಲ್ಲ. ಎಷ್ಟು ಒಂದ್ ಎರಡ್ ಮೂರ್ ವಾರಕ್ಕೆ ಬರ್ತೀವಿ, ಅವಾಗ ಬಂದ್ ಮಾಡ್ಬಿಟ್ಟು ಹೋಗ್ಬಿಡ್ತೀವಿ.
ಹಾ ಹಾ
ಎಲ್ರು ಇಲ್ಲಿ ಹಂಗ್ ಬಂದಾಗ ಬೇರೆ ಕಡೆ ಎಲ್ಲ ತಿರುಗುದ್ರಲ್ಲಿ ಇರ್ತಾರೆ. ನಾವು ಸಿ ಡಿ ರಿಲೀಸ್ ಮಾಡೋದೇ ಒಂದ್ ಇವೆಂಟ್
ಹ್ಮ್
ನಮ್ದು ಅದರಲ್ಲೇ ಬಿಸಿ.
ಆಗೋಯ್ತು.
ಯೂಶಲಿ ಇಲ್ಲಿ ವೆಕೇಶನ್ ಬಂದವರು ತಿರುಗ್ತಾ ಇರ್ತಾರೆ.
ಆಗ ಸಿ ಡಿಗೆ ಒಳ್ಳೆ ಡಿಮಾಂಡ್ ಇತ್ತ ಅಂತ.
ಹಾ,
ಸಿ ಸಿ ಡಿ ಡಿಮ್ಯಾಂಡ್ ಇತ್ತು.
ಹಾ ಆ ಸೇಲ್ ಎಕನಾಮಿಕಲ್ ಆಯ್ತಾ ನಿಮ್ಗೆ?
ಆ ಎಕನಾಮಿಕಲ್ ಅಂದ್ರೆ ನಾವು ಅದು ಅಂದ್ರೆ ಹಾ ಅಂದ್ರೆ ಇದಕ್ಕೋಸ್ಕರ ದುಡ್ಡಿಗೋಸ್ಕರ ಮಾಡಿದ್ದಲ್ಲ.
ಇಂಡಿಯಾದಲ್ಲಿ ಅಷ್ಟೇನು ಗೊತ್ತಾಗಿಲ್ಲ ನಮ್ಗೆ.
It was it was mainly for promoting our selves.
ಹೌದೌದು, passion. ಹಾ
ನಾವು ಇದು ಮಾಡಿ ಮಾಡ್ತೇವೆ ಅನ್ನೋದು ಅನ್ನೋ ಒಂದು ಇದು.
ಹ್ಮ್
ಮತ್ತೆ ನಂದು ಎಷ್ಟೋ ವರ್ಷದ ಕನಸು ಒಂದು ಸಿ ಡಿ ಒಂದು ಮಾಡ್ಬೇಕು ಅಂತ.
ಹ್ಮ್ ಮಾಡ್ಬೇಕು.
ಬೇರೆ ಯಾರು ಕಂಪನಿ ಬರ್ದಿದ್ರು ಸೆಲ್ಫ್ ನಾವೇ ಮಾಡುತ್ತೀವಿ ಅಂತ ಅನ್ಕೊಂಡು ಮಾಡಿರುವಂತದ್ದು.
ಹ್ಮ್
ಬಟ್ not bad, ಅದೇನು ಇಲ್ಲೇ
ನಿಮ್ ಹ್ಮ್
ಅದಾದ್ಮೇಲೆ ಇನ್ನೊಂದು ಮಾಡಿದ್ವಲ್ಲ,
ಹಾ ಅದೇ ಆಗಿ ಎರಡು ವರ್ಷದಲ್ಲಿ ಇನ್ನೊಂದು ಸಿ ಡಿ
ಇಂಡಿಯಾ ಮಾಡಿದ್ರೆ ಎಲ್ಲ ಅಮೇರಿಕ.
ಅಮೆರಿಕದಲ್ಲೇ ಮಾಡಿರೋದು.
ಹಾ
ಅದು
ಇಲ್ಲಾಂದ್ರೆ ಕಷ್ಟ ಆಗಿರೋದು ಅಲ್ಲ.
ಹ್ಮ್ ಹ್ಮ್
ಅದ್ರಿಂದ ನಮ್ಗೆ ಆ ಥರದಲ್ಲಿ ಓಕೆ ಆಯ್ತು.
ತಗೊಂಡ್ಬರ್ತೀನಿ, ಇಲ್ಲೇ ಇದೆಯಲ್ಲ ಅದು ಹಂಗೆ.
ಓಕೆ ಓಕೆ. ತೋರಿಸ್ತೀರಾ?
ಹಾ.